ಶೇಖಣ ಎಷ್ಟು ಜೋಡಿ ಇದಾವ್ರಿ? ಓಡ್ ಬರ್ರಿ, ಓಡ್ ಬರ್ರಿ.
ಈಗ ನಾನು ನಿನಗೆ ಫೋನ್ ಮಾಡೇ ಬಿಡ್ತೇನೆ ತಡಿ. ಈಗ ಹಾಂ ಫೋನ್ ಮಾಡೇ ಬಿಡ್ತೇನೆ. ಈಗ ನೋಡ್ತೇನೆ ತಡಿಯಪ್ಪ, ಇಲ್ಲೇ ಅದಾನೆ. ಈಗ ನಿನಗೆ ಫೋನ್ ಮಾಡೇ ಬಿಡ್ತೇನೆ ಈಗ. ಹಾಂ ಹಾಂ ಮಾಡ್ತೀನಿ, ಹ್ಞೂ ಮಾಡ್ತೀನಿ. ಏ ಮೊಬೈಲ್ ಇವು ಏನು ರೇಟ್ನಾಗ ಅದಾವು? ಹಾಂ, ಏನು ರೇಟ್ನಾಗ ಅದಾವು?
ಕಡೆಯಲ್ಲಿ ಇದಾವ ನೋಡಿ ಇವ. ಏನು ಹೇಳ್ತೀರಿ ವ್ಯಾಪಾರ? ವ್ಯಾಪಾರ ಹೇಳ್ತೀರ?
ಒಂದು ಹದಿನೈದು
ಒಂದು ಹದಿನೈದು ಕಡೆಯಲ್ಲ. ಸೊ ಎಷ್ಟು ಮಂದಿ ಬಿಡಂಗಿದ್ರಿ ಇವು?
ತೊಂಬತ್ತೆರಡು ಬಂದು
ತೊಂಬತ್ತೆರಡು ಸಾವಿರ ಬಂದ್ರೆ ಬಿಡ್ತಾರೆ ನೋಡಿ. ಹುಡಕ್ಕೆಲ್ಲ ಕದ್ರದವ್ರಿ.
ಹ್ಞೂ ರೀ
ಸೊ ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ ನೋಡ್ರಿ. ತೊಂಬತ್ತೆರಡು ಸಾವಿರ ಬಂದ್ರೆ ಬಿಡ್ತಾರಂತೆ ಕಡೆಯಲ್ಲಿ. ಸೊ ಇವು ಆರಲ್ಲ ರೀ?
ಹ್ಞೂ ರೀ ವಾರ
ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೆರಡು
ಒಂದು ಮೂವತ್ತು ಆರಲ್ಲ. ಎಷ್ಟಾಗುತ್ತೆ ರೀ ಹೆಚ್ಚು ಕಡಿಮೆ?
ಒಂದು ಹದಿನೈದು ಬಂದು
ಒಂದು ಲಕ್ಷ ಹದಿನೈದು ಸಾವಿರ ಬಂದ್ರೆ ಬಿಡ್ತಾರೆ ನೋಡ್ರಿ. ಇವು ಅಲ್ಲಾಗೇನದವ್ರಿ?
ನಾಲ್ಕು ನಾಲ್ಕು ಅಲ್ರಿ.
ನಾಲ್ಕು ನಾಲ್ಕಲ್ಲ. ಏನು ವ್ಯಾಪಾರ?
ಒಂದು ಇಪ್ಪತ್ತೆರಡು ಒಂದು ಲಕ್ಷ ಬಂತು.
ಒಂದು ಇಪ್ಪತ್ತು ಕೊಡೋದ್ರಿ? ಒಂದು ಲಕ್ಷ ಬಂದ್ರೆ ಬಿಡ್ತಾರಂದ್ರೆ. ಮೂರು ಜೋಡಿ ನಿಮ್ಮ ರೀ?
ಹ್ಞೂ ರೀ.
ಫೋನ್ ನಂಬರ್ ಹೇಳ್ರಿ ನೀವು.
ಎಂಬತ್ತಾರು ಹದಿನೆಂಟು ಐವತ್ತೊಂಬತ್ತು ಎಪ್ಪತ್ತೊಂಬತ್ತು ಅರವತ್ತೈದು.
ಎಂಬತ್ತಾರು ಹದಿನೆಂಟು ಐವತ್ತೊಂಬತ್ತು ಎಪ್ಪತ್ತೊಂಬತ್ತು ಅರವತ್ತೈದು. ನಿಮ್ಮ ಹೆಸರು?
ಹನುಮಂತ್ ನಾಲ್ಕುನೂರು.
ಯಾವ್ರಿ? ನಾಗ್ನೂರವರು. ಸೊ ಮೂರು ಜೋಡಿ ಇದಾವೆ ನೋಡ್ರಿ. ಭಾರಿ ಅದು. ಕಾಲ್ ಮಾಡಿ ವಿಚಾರಿಸ್ಬೋದು. ಇದನ್ನ ಫೈನಲ್ ತಿಳ್ಕೊಂಡು ಅನ್ಕೋಬಿಟ್ರಿ, ಹೆಚ್ಚು ಕಡಿಮೆ ಕೊಡ್ತಾರೆ ನಿಮ್ಮ ಅವ್ರ ಮತ್ತೆ ಮಾತಾಡಿದ್ರೆ ವಿಚಾರಿಸ್ಬೋದು. ಈಗ ನೋಡ್ರಿ, ಕರಿ ಕೊಂಬು, ಕರಿ ಕೊಳಗ, ಕರಿಕಾಲು.
ಯೂಟ್ಯೂಬ್ನಾರ ಅವ್ರು
ಹಲ್ಲಾಗೇನದವ್ರಿ?
ಎಲ್ಲ ಅರಲ್ದಾರ.
ಆರಲ್ಲ.
ಹ್ಞೂ ರೀ.
ಹುಡಕ್ಕೆಲ್ಲ ಹೆಂಗಿದಾವ್ರಿ?
ಓಡಾಕ ಎರಡು ಕಡೆ ಬೇಷ್ ಅದಾರ ರೀ.
ಚಕ್ಡಿಗೆಲ್ಲ ಚಕ್ಡಿ ಚಲೋ ಅದ ನೋಡ್ರಿ.
ಚಕಡಿಗೂ ಚಲೋ ಅದಾರ ರೀ. ಹ್ಞೂ ರೀ.
ಓಕೆ, ಚಕ್ಡಿಗೆ ಚಲೋ ಅದಾವ ನೋಡ್ರಿ. ಸೊ ಭಾರಿ ಅದಾವು. ಆರಲ್ಲ ಅಂದ್ರಲ್ಲ, ಏನಂತೀರಿ ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ಇಪ್ಪತ್ತು ಸಾವಿರ. ಫೈನಲ್ ಎಷ್ಟು ಆಗ್ಬೋದು ರೀ?
ಒಂದು ಹತ್ತಾದ್ರೆ ಕೊಟ್ಟು ಬಿಡ್ರಿ.
ಒಂದು ಲಕ್ಷ ಹತ್ತು ಸಾವಿರ ಬಂದ್ರೆ ಕೊಡ್ತಾರಂತ. ಸೊ ಭಾರಿ ಇದಾವು.
ಸೊ ಹೀಗಿದೆ ನೋಡ್ರಿ ಹಿಂದ್ಗಡೆ. ಚಕ್ಡಿಗೆಲ್ಲ ಗ್ಯಾರಂಟಿ ಕೊಡ್ತಾರಂತ ಹೇಳ್ತಿದ್ದಾರೆ. ಸೊ ವಿಚಾರಿಸ್ಬೋದು. ಫೋನ್ ನಂಬರ್ ಹೇಳಿ ಸಾಹೇಬ್ರಿ ನಿಮ್ದು.
Nine double zero double eight zero six zero eight three.
Nine double zero double eight zero six zero eight three zero eight three.
ಹಾಂ, zero eight three.
ನಿಮ್ಮ ಹೆಸರು?
Mabu Sab.
Mabu Sab ಅವ್ರು. ಯಾವ ರೀ?
ಬಳಲ್ಕೊಪ್ಪ. ಮಾಬು ಸಾಬ್ ಅರ್ಜೆಂಟ್.
ಬಳಲ್ಕೊಪ್ಪ.
ಹತ್ತು ವರ್ಷ ಹೊಡಿಯಣ್ಣ, ಯಾವಾಗಾರ ಹೇಳ್ಕೊಡ. ಇದು ಬಲಕ, ಇದು ಎಡಕ.
ಕಡೆಯಲ್ಲಿ ಇದಾವ ನೋಡ್ರಿ ಇವು.
ನಿನ್ನೆ ಹಗಲಲ್ಲೇ ಹೊಡೆದ ಕಪ್ಳೆಗೆ, ನಿನ್ನೆ ಹಗಲಲ್ಲೇ ಕೊಂಡ್ರವು.
ಭಾರಿ ಇದಾವ.
ದೊಡ್ಡ
ವ್ಯಾಪಾರ ನಡೆಯಕತ್ತೈತೆ ನೋಡ್ರಿ.
ಏ ಹೇಳ ಮರಯ್ಯ, ಇದು ಹೇಳಿ.
ಮುಗೀತ್ರಿ ವ್ಯಾಪಾರ ಯಜಮಾನ್ರಿ?
ಆರ್ ಸಾವಿರಕ್ಕೆ.
ಮುಗೀತ್ರಿ? ಎಷ್ಟಕ್ಕೆ ಅದು ನಡೆ ನಡೆ ನಡೆಯಕತ್ತೈತೇನ್ರಿ ಇನ್ನು?
ಆರ್ ಸಾವಿರ ಕೇಳು. ಹೇಳಿ ಹೇಳಿ ಇಲ್ಲಿ ಹೇಳ ಹಾಕತ್ತಿಲ್ಲ ನಾನು. ಏನ ತಗ ಹೋಲಿ ಹೇಳ, ಹೇಳಪ್ಪ.
ಹಲ್ಲಾಗೇನದಾವ್ರಿ?
ಕಡೆಯಲ್ಲ.
ಕಡೆಯಲ್ಲಿ ಇದಾವನ್ರಿ? ಕಡೆಯಲ್ಲಿ ನೋಡ್ರಿ, ಭಾರಿ ಇದಾವು.
ಐನೂರು ನೋಡ್ತಮ್ಮ ನಾವು.
ಸಾಕತ್ತಾಗಿದೆ.
ಜೋಡಿ ಭಾರಿ ಇದೆ ನೋಡ್ರಿ. ಅಣ್ಣ ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಹತ್ತು ನಿಂತ್ಕೊಂಡು ಹೊಡೆದ್ ರೊಕ್ಕ ಕೊಟ್ಟ ನಾವ ಕೊಟ್ಟಲೆ ಅವಂಗ.
ಅಣ್ಣ ಏನು ಹೇಳ್ತೀರಾ?
ಹಾ, ಎಂಬತ್ತೈದು.
ಏನು ಹೇಳ್ತೀರಾ ವ್ಯಾಪಾರ? ಎಂಬತ್ತೈದು ಸಾವಿರ.
ಹಾ
ಫೈನಲ್ ಎಷ್ಟಾಗ್ಬೋದು? ಎಷ್ಟು ಬಂದರೆ ಬಿಡಂಗಿದ್ರಿ
ಹೇಳ್ರಿ ಎಷ್ಟಕ್ಕೆ ಬೇಕು?
ನಾವು ಚ ಸೊ ಎಂಬತ್ತೈದು ಸಾವಿರ ಹೇಳ್ತಿದಾರೆ.
ಹಾ, ನಂದು ತಕ್ಕರಿ
ಎಂಬತ್ತು ಎಂಬತ್ತು ಸಾವಿರ ಬಂದರೆ ಬಿಡ್ತಾರಂತ ನೋಡಿ ಹೇಳ್ತಿದ್ದಾರೆ. ಸೊ ರೈತರ ಎತ್ತುಗಳು ಭಾರಿ ಇದಾವು.
ಮಾಲಕ ತಕ್ಕರಿ ಇಬ್ರ್ಯಾರ ಹೋದ್ ನಾವ.
ಯಾರು ಮಾಲಕರು? ಮೂರು ಜನ ಇದ್ರು. ಯಾವ್ರಿ ಅಣ್ಣ?
ನಿರ್ಲಿಗೆ ನಿರ್ಲಿಗೆ ತೊಂಬತ್ತೇಳು ನಲವತ್ತೊಂದು ನಲವತ್ತಾರು ಐವತ್ತೊಂದು ಅರವತ್ತೆಂಟು.
ಹಾ, ನೇರ್ಲಿಗೆ. ಫೋನ್ ನಂಬರ್ ಹೇಳ್ರಿ ನಿಮ್ದು. ತೊಂಬತ್ತೇಳು ಅರವತ್ತೊಂದು ನಲ್ ನಲವತ್ತಾರು ಐವತ್ತೊಂದು ಅರವತ್ತೆಂಟು. ನಿಮ್ಮ ಹೆಸರು?
ಷಣ್ಮುಖಪ್ಪ
ಷಣ್ಮುಖಪ್ಪ ಅವರು. ಸೊ ಒಂದೊಳ್ಳೆ ಇಲ್ಲಿ ವ್ಯಾಪಾರ ಆಗಲಿಲ್ಲ ಅಂದರೆ ಸಿಗ್ತಾವ ನೋಡ್ರಿ, ವಿಚಾರಿಸ್ಬೋದು.
ಬಡಿಗೇರ್ರಿ, ಬಡಿಗೇರ
ಅಲ್ಲಾಗ ಅದಾವ್ರಿ ಇವು ಕಡೆಯಲ್ಲ.
ಎಲ್ಲ ಕಡೆಯಲ್ಲಿ
ಏನು ವ್ಯಾಪಾರಕ್ಕೆ?
ಇವಕ್ಕೆ ಎಂಬತ್ತೈದು ಹೇಳ್ತೇವೆ.
ಎಂಬತ್ತೈದು ಸಾವಿರ. ಸೂಡಕ್ಕೆಲ್ಲ ಕತ್ತಿರದವ್ರಿ?
ಏ ಹೂಡಾಕತ್ರಿ.
ಕಾತಿರಿದವ್. ಎಷ್ಟು ಮಂದಿ ಬಿಡ್ತೀರಿ ಇವನ್ನ?
ಇವನ್ನ ಲಾಸ್ಟ್ ಎಪ್ಪತ್ತೈದು ಬಂದ್ರು.
ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತೀರಿ. ಓಕೆ, ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತಾರ ನೋಡ್ರಿ. ಹುಡೋಕೆ ಕಾತಿರಿದವಂತೆ. ಸೊ ಹಿಂಗದವು. ಸ್ವಲ್ಪ ಏನು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ, ವಿಚಾರಿಸ್ಬೋದು. ಇದು ಹಲಾಗೇನತ್ರಿ?
ಇವಾಗ ಅರವತ್ತು
ಆರಲ್ಲ. ಏನಂತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ನಲ್ವತ್ತೈದು ಹೇಳಿ
ನಲ್ವತ್ತೈದು ಸಾವಿರ. ಎಷ್ಟು ಬಂದು ಬಿಡ್ತೀರಿ?
ಮೂವತ್ತೆಂಟು ಹಿಂಗೆ ಬಂದ್ರು.
ಮೂವತ್ತೆಂಟು ಸಾವಿರ ಬಂದು ಬಿಡ್ತೀರಿ. ಓಕೆ. ಇವು ಅಲ್ಲಾಗೇನದವ್ರಿ?
ಎಲ್ಲ ನಾಲ್ಕಲ್ಲ ಅದಾವ.
ನಾಲ್ಕಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಇದಕ್ಕೆ ಎಪ್ಪತ್ತೈದು ಹೇಳ್ತೇವೆ.
ಎಪ್ಪತ್ತೈದು ಸಾವಿರ. ಇವು ಬಿಡೋದ್ರಿ?
ಮೂವತ್ತೊಂದು ಎಪ್ಪತ್ತೆರಡು ಬಂದ್ರು.
ಎಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ. ಯಾವ್ರಿ?
ಇಲ್ಲೇ ಬಾಳೆಂಬಿಟ್ಟು.
ಬಾಳೆಂ ಬಿಡೋದೇನ್ರಿ? ಫೋನ್ ನಂಬರ್ ಹೇಳ್ರಿ ನಿಮ್ದು.
ಅರವತ್ತ್ಮೂರು ಅರವತ್ತೊಂದು ಡಬಲ್ ಜೀರೋ ನಲ್ವತ್ತೇಳು ಜೀರೋ ಒಂಬತ್ತು ಜೀರೋ ಒಂಬತ್ತು.
ಅರವತ್ತ್ಮೂರು ಅರವತ್ತೊಂದು ಡಬಲ್ ಜೀರೋ ನಲ್ವತ್ತೇಳು ಜೀರೋ ಒಂಬತ್ತಾ? ನಿಮ್ಮ ಹೆಸರು?
ಶಂಕರ್.
ಶಂಕರ್ ಅವ್ರ ಹತ್ರ. ಸೊ ಎಪ್ಪತ್ತು ಬಜೆಟಲ್ಲಿ ಇದಾವೆ ನೋಡ್ರಿ ಎತ್ತುಗಳು. ಸೊ ವಿಚಾರಿಸ್ಬೋದು. ಸೊ ಕಡಿಮೆ ರೇಟಲ್ಲಿ ಹುಡ್ಕಾಕಂದ್ರೆ ಕೇಳ್ಬೋದು ನೋಡ್ರಿ, ಏನಾದ್ರು ಬಂದು ವಿಚಾರಿಸ್ಬೋದು. ಭಾರಿ ಅದ ನೋಡ್ರಿ. ವಸೀಂ ಭಾಯ್, ಹಲ್ಲಾಗ ಏನದಾವ್ರಿ?
ಕಡೆಯಲ್ಲದವ್ರಿ.
ಕಡೆ ಅಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು.
ಹಾಂ ಹಾಂ, ಖಾತ್ರಿ ಕೊಡ್ತೀರಾ?
ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ. ಎಷ್ಟು ಬಂದು ಬಿಡ್ತೀರಿ ಅಣ್ಣ?
ಇವು ಒಂದು ಹತ್ತರ ಮ್ಯಾಗ ತಂದು ಕೊಡ್ತೀರಾ?
ಒಂದು ಲಕ್ಷ ಹತ್ತು ಸಾವಿರ ಬಂದ್ರೆ ಬಿಡ್ತಾರ ನೋಡ್ರಿ. ಓಕೆ. ಇವು ಹಲ್ಲಾಗ ಏನದಾವ್ರಿ?
ಇವು ಕಡೆಯಲ್ಲದವ್ರಿ.
ಇವು ಕಡೆ ಅಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು ಹೇಳ್ತೀರಿ.
ಒಂದು ಲಕ್ಷ ಮೂವತ್ತು ಸಾವಿರ. ಫೈನಲ್ ಎಷ್ಟು ಆಗ್ಬೋದು ರೀ?
ಇವು ಒಂದು ಹದಿನೆಂಟು ಮ್ಯಾಗ ಬಂದು ಬಿಡ್ತೀವಿ.
ಒಂದು ಲಕ್ಷ ಹದಿನೈದು ಸಾವಿರ. ಓಕೆ. ಸೊ ಒಂದು ಲಕ್ಷ ಹದಿನೈದು ಸಾವಿರ ಬಂದರೆ ಬಿಡ್ತಾರ ನೋಡ್ರಿ. ಸೊ ಇನ್ನೂ ಹೆಚ್ಚು ಕಡಿಮೆ ಕೊಡ್ತಾರೆ, ಮಾತಾಡ್ಬೋದು ನೀವು. ಭಾರಿ ಇದಾವು.
ಇವು ಅಲ್ಲಾಗೇನದಾವ ರೀ?
ಕಡೆ ಎಲ್ಲ ಅದಾವ್ರಿ.
ಕಡೆಯಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಐದು ಹೇಳ್ತೀರಿ.
ಒಂದು ಲಕ್ಷ ಐದು ಸಾವಿರ. ಕೊಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ, ಕಡ್ದು ಕೊಡ್ತೀರಿ.
ಎಷ್ಟು ಮಂದಿ ಬಿಡಂಗಿದ್ರಿ ಇವು?
ಇವು ತೊಂಬತ್ತಕ್ಕೆ ಬಂದು ಬಿಡೋದು.
ತೊಂಬತ್ತು ಸಾವಿರ ಬಂದ್ರೆ ಬಿಡ್ತಾರ ನೋಡ್ರಿ. ಸೊ ಈಗದಾವು. ಇವು ಹೊಲಾಗ ಏನದಾವ್ರಿ?
ಇವು ಕಡೆ ಅಲ್ರಿ.
ಇವು ಕಡೆ ಇಲ್ಲ. ಓಕೆ, ಏನು ವ್ಯಾಪಾರ ಇವಕ್ಕೆ?
ಇವು ತೊಂಬತ್ತೈದು ಸಾವಿರ ಹೇಳ್ತೀರಿ.
ತೊಂಬತ್ತೈದು ಸಾವಿರ. ಎಷ್ಟು ಮಂದಿ ಬಿಡ್ತೀರಿ ಇವು?
ಎಂಬತ್ತೈದು ಬಂದು
ಎಂಬತ್ತೈದು ಸಾವಿರ ಬಂದ್ರೆ ಬಿಡ್ತಾರ ನೋಡ್ರಿ. ಇವು ಹೊಲಾಗ ಏನದಾವ್ರಿ?
ಎರಡು ಎರಡು ಅಲ್ಲದವ್ರಿ.
ಎರಡೆರಡು ಹಲ್ಲ. ಭಾರಿ ಇದಾವ ನೋಡಿ, ಎರಡೆರಡು ಹಲ್ಲು. ಏನ್ರಿ ವ್ಯಾಪಾರ ಇವಕ್ಕೆ?
ಇವು ತೊಂಬತ್ತೈದು ಸಾವಿರ ಹೇಳ್ತೀರಿ.
ತೊಂಬತ್ತೈದು ಸಾವಿರ.
ಹಾಂ, ಎಂಬತ್ತರ ಮ್ಯಾಗ ಬಂದು ಬಿಡ್ತೀರಿ.
ಕೊಡದ್ರಿ? ಎಂಬತ್ತರ ಮೇಲೆ ಬಂದ್ರೆ ಬಿಡ್ತಾರ ನೋಡ್ರಿ. ಓಕೆ, ಸೊ ಜವರಿ ಏನ್ರಿ ಇವು?
ಹಾಂ, ಕಿಲಾರಿ ಬರ್ತಾವ್ರಿ.
ಕಿಲಾರಿ ಬರ್ತಾ ಸ್ವಲ್ಪ. ಓಕೆ, ಏನ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ತೊಂಬತ್ತೈದು ಸಾವಿರ ಹೇಳ್ತೀರಿ.
ತೊಂಬತ್ತೈದು ಸಾವಿರ. ಹಲ್ಲಾಗ್ರಿ?
ಕಡೆ ಅಲ್ರಿ, ಆರಲ್ ಕಡೆ ಅಲ್ಲ.
ಕಡೆ ಆರಲ್ಲು ಕಡೆಯಲ್ಲೂ ತೊಂಬತ್ತೈದು ಸಾವಿರ ಹೇಳ್ತಿದ್ದಾರೆ. ಕೊಡೋದು ಬಂದ್ರೆ
ಕೊಡಕ್ಕೆ ಖಾತ್ರಿ ಕೊಡ್ತೀರಿ.
ಫೈನಲ್ ಎಷ್ಟು ಆಗ್ಬೋದು ಇವು?
ಇವು ತೊಂಬತ್ತಕ್ಕೆ ಬಂದು ಬಿಡ್ತೀರಿ.
ತೊಂಬತ್ತರ ಬಡ್ಡೆ ಬಂದ್ರೆ ಬಿಡ್ತಾರ ಅಂತ ನೋಡ್ರಿ. ಓಕೆ, ಎಷ್ಟು ಜೋಡಿ ಅದಾವ್ರಿ ಇವತ್ತು?
ಇವು ಒಂಬತ್ತು ಜೋಡಿ ಇದ್ರಿ, ಒಂದು ಎರಡು ಜೊತೆ ಕೊಟ್ಟಿವಿ.
ಎರಡು ಜೋಡಿ ಕೊಟ್ಟಿದ್ದೀರಿ.
ಹಾಂ
ಓಕೆ, ವಾರ ವಾರ ಒಂಬತ್ತು ಹತ್ತು ಜೋಡಿ ಇದ್ದೇ ಇರ್ತವ್ರಿ.
ಹಾಂ, ಒಂಬತ್ತು ಹತ್ತು ಜೊತೆ ಇದ್ದೇ ಇರ್ತಾವ್ರಿ.
ಓಕೆ, ಖಾಯಂ ಮನೆ ಹತ್ರ ಬಂದ್ರೆ ಕೊಡ್ತೀರಿ?
ಮನೆ ಹತ್ರ ಬಂದ್ರೆ ಕೊಡ್ತೀವಿ ರೀ.
ಮನೆ ಅಂತಲೇ ಬಂದು ಕೊಡ್ತೇವೆ, ಪೇಟ್ಯಾಗಾದ್ರೂ ಕೊಡ್ತೇವೆ.
ಹಾಂ, ಕೊಡ್ತೀರಿ. ಸ್ವಲ್ಪ ರೇಟಿನ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಿ ರೈತರು ಬಂದರೆ?
ಹಾಂ, ಮಾಡಿಕೊಡ್ತೀವಿ. ನಿಮ್ಮ ಚಾನಲಿಂದ ಬಂದ್ರೆ ಇನ್ನೂ ಕಮ್ಮಿ ಮಾಡಿಕೊಡ್ತೀವಿ.
ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ? ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ ನಿಮ್ಮದು.
Seven eight double nine two four zero eight one two.
Seven eight double nine two four zero eight one two. ನಿಮ್ಮ ಹೆಸರು?
Waseem.
Waseem ಅಂತ ನೋಡ್ರಿ. ಸೊ ರೇಟ್ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತಾ ಅಂತ ಹೇಳ್ತಾರೆ. ಹುಡೋಕನ್ ಖಾತ್ರಿ ಕೊಡ್ತಾರಂತೆ. ಸೊ ನಡಿಯಿಂದ ಬಂದರೆ ಬ ಕೊಡ್ಬೋದಲ್ರಿ? ಕೊಡ್ತಾರೆ, ಬರ್ಬೋದಲ್ರಿ?
ಹಾಂ,
ನಡ್ದಿಂದಾಗ ಬಂದು ಬ ಕೊಡ್ಬೋ ಬರ್ತಾ ಬರ್ಬೋದಂತ ನೋಡ್ರಿ.
ದೂರಿಂದ ಬಂದ್ರೆ ಇರಾಕು ಬಂದೋಬಸ್ತ್ ಮಾಡಿಕೊಡ್ತೀರಿ. ಒಂದು ದಿವಸ ಹುಡ್ಕೊಂಡು
ದೂರಿಂದ ಬಂದರೆ ಬೇಕಾದ್ರೆ ಒಂದಿನ ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡ್ಕೊಡ್ತಾರಂತೆ.
ವ್ಯವಸ್ಥೆ ಮಾಡಿ ಕೊಡ್ತೀವಿ.
ನೋಡ್ಬಿಟ್ಟು, ಹಾಂ, ನೋಡ್ಬಿಟ್ಟು ಹುಡ್ಕೊಂಡು ಬೇಕಾದ್ರೆ ಖಾತ್ರಿ ತೊಗೊಂಡು ಹೋಗ್ಬೋದು.
ಹಾಂ, ಹುಡ್ಕೊಂಡು ಒಯ್ಲವ್ರು.
ಹಾಂ, ಓಕೆ. ಸೊ ವಿಚಾರಿಸ್ಬೋದು ನೋಡ್ರಿ ಅಣ್ಣವ್ರು ಬಂದ್ಬಿಟ್ಟು. ಅಕ್ಕಿ ಆಲೂರು, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿ ಆಲೂರು. ವಾರ ವಾರ ಈ ದಾವಣೆಯಲ್ಲಿ ಇದ್ದೇ ಇರ್ತಾವೆ, ಎಂಟ್ರೆನ್ಸಲ್ಲಿ ಇರ್ತಾವೆ ಇವರು ದಾವಣಿ. ಸೊ ವಿಚಾರಿಸ್ಬೋದು ಬಂದ್ಬಿಟ್ಟು. ಸೊ ನೋಡಿ, ರೋಡ್ ಬಾಜುನೇ ಇದೆ. ರೋಡ್ ಬಾಜುನೇ ಇವ್ರು ಫಸ್ಟ್ನೇ ದಾವಣಿ ಇರ್ತದೆ ನೋಡ್ರಿ. ಸೊ ಅಣ್ಣವ್ರನ್ನೇ ಬಂದು ವಿಚಾರಿಸ್ಬೋದು, ಒಳ್ಳೆ ರೇಟಿಗೆ ಕೊಡ್ತಾರೆ. ಸೊ ಇವೆಲ್ಲ ಇವ್ರುವೆ. ಸೊ ನೋಡ್ರಿ, ಹಿಂದ್ಗಡೆ ಎಲ್ಲ ನೋಡ್ಕೊಂಬಿಡ್ರಿ ಒಂದ್ಸಲ. ವಾರ ವಾರ ಇದ್ದೇ ಇರ್ತಾವು. ಬೆಳಗಿನ ಬೇಗ ಬಂದರೆ ಒಳ್ಳೊಳ್ಳೆ ಸೈಜನ್ನು ಇರ್ತಾವೆ ನೋಡ್ರಿ ಇವ್ರ ಹತ್ರ. ಜಮೀಲ್ ಭಾಯ್, ಹೌದ ಹೌದ. ಜಮೀಲ ಎಷ್ಟಕ್ಕಾದವು ರೀ?
ಇವು ತೊಂಬತ್ತೈದಕ್ಕೆ ಅದು ರೀ.
ತೊಂಬತ್ತೈದು. ಹಲ್ಲು?
ಎರಡು ಎರಡು ಅಲ್ಲ ಅದಾವ.
ಎರಡೆರಡಲ್ಲು. ಸೊ ಇವಾಗ ಹೊಡಿದ್ದು ನೋಡಿ, ತೊಂಬತ್ತೈದು ಸಾವಿರಕ್ಕೆ ಆಗ್ಯಾವು, ಎರಡೆರಡಲ್ಲು. ಇನ್ನು ಭಾರಿ ಅದು. ಎಷ್ಟಕ್ಕಾದವು ರೀ? ಒಂದು ಹತ್ತ, ಒಂದು ಐದು. ಹಲ್ಲು? ಹಾಂ, ಎರಡೆರಡಲ್ಲು ಒಂದು ಐದಕ್ಕೆ ಆಗ್ಯಾವ ಅಂತ ನೋಡ್ರಿ. ಭಾರಿ ಅದು.
ಹಗಲು ಪಗಲು ಕಿತ್ತಾಡಂಗಿಲ್ಲ, ಮಾಡಂಗಿಲ್ಲ. ಏನಾಗುತ್ತೆ ಹೇಳಲ್ಲ ಬಿಡಲ್ಲಿ ನೀನು. ತಗೋ ಹುಡಿ ತಗೋ ಬಲ್ಕ್ ಹೊಳ್ಕ.
ಎಷ್ಟಕ್ಕಾದವು ರೀ ನಾವು?
ಹಾಂ, ಇವು ಎಂಬತ್ತೆರಡು ಸಾವಿರ.
ಎಷ್ಟಕ್ಕಾದವು ರೀ? ಎಂಬತ್ತೆರಡು. ಹಲ್ಲು?
ಅಲ್ಲಿ ನಾಲ್ಕು ನಾಲ್ಕಲ್ಲ ಎರಡು.
ನಾಲ್ಕು ನಾಲ್ಕಲ್ಲು ಎಂಬತ್ತೆರಡು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ ಇವು.
ಹಾಂ.
ಯಜಮಾನ್, ಎಷ್ಟಕ್ಕಾದವು ರೀ ವ್ಯಾಪಾರ? ಎಪ್ಪತ್ತು ಸಾವಿರ. ಹಲ್ಲು? ಆರಲ್ಲು ಎಪ್ಪತ್ತು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ. ಹೂಡಕ್ಕೆ ತೊಗೊಂಬಂದಿದ್ದಾರೆ ಈಗ. ಸೊ ಹಿಂಗದ ನೋಡ್ರಿ.
ಏ ಮಂಜಪ್ಪ, ಎದಕ್ಕೆ ಬರ್ತೀನಿ ನೋಡವ ಮಂಜಪ್ಪ.
ಈಗ ಹೊಂಟ್ ನೋಡ್ರಿ.
ನೀವು ಬಿಡ.
ಹಾಂ,
ಸಗ ಸಾವಿರ ಇರ್ತದೆ.
ಅದೇ ಅದೇ ಅದೇ.
ಬಾರ್ಗೆ ಇಸ್ಕಾರ. ಏ ಬಾರ್ಗೆ ಕೂಡ ಮಂಜಪ್ಪ.